ಶಿರಾ ತಾಲೂಕಿನ ತಾವರೆಕೆರೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಹೊಸೂರು ಗ್ರಾಮದಲ್ಲಿ ಅಪರಾಧ ತಡೆ ಮಾಸಾಚರಣೆ ಮತ್ತು ನಶೆ ಮುಕ್ತ ತುಮಕೂರು ಅಭಿಯಾನ ಕಾರ್ಯಕ್ರಮವನ್ನ ಹೊಸೂರು ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ಆಯೋಜಿಸಲಾಯಿತು. ಮಕ್ಕಳಿಗೆ ಅಪರಾಧ ತಡೆ ಮಾಸಾಚರಣೆಯ ಬಗ್ಗೆ ಮತ್ತು ಮಾದಕ ವಸ್ತುಗಳ ಜಾಗೃತಿ ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕ ಸಿದ್ದಪ್ಪ, ಶಿಕ್ಷಕರು, ಶಾಲಾ ವಿದ್ಯಾರ್ಥಿಗಳು ಹಾಜರಿದ್ದರು.
ಉದಾಹರಣೆಗೆ ಮೊದಲೆಲ್ಲ ನಾವು ಬಂದು ಹೇಳ್ಬಿಟ್ಟು ಹೋಗ್ತಿದ್ವಲ್ಲ, ಬಾಲ್ಯ ವಿವಾಹ ಅದು ಅಪರಾಧ, ಪೋಕ್ಸೋ ಕಾಯ್ದೆ ಬಗ್ಗೆ ಹೇಳಿರ್ತೀವಲ್ಲ, ಹೇಳಿರ್ಬೇಕಲ್ಲ ಈ ಮೊದಲೆಲ್ಲ ಬಂದು ಅದು ಅಪರಾಧ. ಆಮೇಲೆ ಬಾಲ್ಯ ವಿವಾಹ ಪೋಕ್ಸೋ ಕಾಯ್ದೆ ಅಂತ ಜೀತ ಪದ್ಧತಿ ಅದು ಅಪರಾಧ, ಹೆಣ್ಮಕ್ಳನ್ನ ಚುಡಾಯಿಸೋದು, ಬೆನ್ನತ್ತೋದು, ಅವ್ರ ಹಿಂದೆ ಎಲ್ಲ ಓಡಾಡೋದು ಅದು ಅಪರಾಧ. ಇದ್ರ ಬಗ್ಗೆ ಎಲ್ಲಾನು ಸಾಕಷ್ಟು ತಿಳ್ಕೊಂಡಿರ್ತೀರ. ಈಗ ಅದು ಮುಂದುವರೆದ ಭಾಗ, ನಿಮ್ಮ ಮನೆಯಲ್ಲಿ, ನಿಮ್ಮ ಅಕ್ಕಪಕ್ಕ, ನಿಮ್ಮ ಸುತ್ತಮುತ್ತ, ನಿಮ್ಮ ನೆರೆಹೊರೆಯಲ್ಲಿ ನಡೆಯುವಂತ ಘಟನೆಗಳಿಗೆ ಸಂಬಂಧಪಟ್ಟಾಗೆ ನೀವು ಅದಕ್ಕೆ ಹೇಗೆ ರಿಯಾಕ್ಟ್ ಆಗಬೇಕು, ನೀವು ಅದನ್ನ ಹೇಗೆ ಆ ಸಂಬಂಧವಾಗಿ ಅದನ್ನ ಪ್ರತಿಕ್ರಿಯಿಸಬೇಕು, ಅದಕ್ಕೆ ಹೇಗೆ ಪರಿಹಾರ ಉಪಾಯಗಳನ್ನ ಕಂಡುಹಿಡ್ಕೊಬೇಕು ಅನ್ನೋ ಉದ್ದೇಶದಿಂದಾಗಿ ಕರ್ನಾಟಕ ರಾಜ್ಯ ಪೊಲೀಸ್ ವತಿಯಿಂದ ಹಾಗೂ ತುಮಕೂರು ಜಿಲ್ಲಾ ಪೊಲೀಸ್ ವತಿಯಿಂದ ಶಿರಾ ಉಪವಿಭಾಗ ಹಾಗೂ ಶಿರಾ ಗ್ರಾಮಾಂತರ ವೃತ್ತದ ತಾವರೆಕೆರೆ ಪೊಲೀಸ್ ಠಾಣೆಯಿಂದ ನಾವು ಮುಖ್ಯವಾಗಿ ಅಪರಾಧಗಳನ್ನು ತಡೆಯೋ ತಡೆಯುವ ಬಗ್ಗೆ, ತಡೆಯುವ ವಿಧಾನದ ಬಗ್ಗೆ ಒಂದು ಪಾಂಪ್ಲೆಟ್ಸ್ ನ ಮಾಡಿರ್ತೀವಿ ನಾವು. ಮುಖ್ಯವಾಗಿ ಇದಕ್ಕೆ ತುಂಬಾ ಅಲ್ಲಿ ಎರಡು ಮೂರು ಮನಸ್ಸಲ್ಲಿ ಉಳ್ಕೊಬೋದು. ಅದೇ ಇದನ್ನ ಯಾರೋ ಒಬ್ರು ನಿಮ್ಮಂತ ದಾನಿಗಳ ಕಡೆಯಿಂದ ಯಾರೋ ದೊಡ್ಡವರಾದ್ಮೇಲೆ ಇದನ್ನ ವಿಚಾರ ತಯಾರಿಸಿದ್ವಿ. ಮುಖ್ಯವಾಗಿ ಇಲ್ಲಿ ಕಳ್ಳತನ ಅಂತ ಅನ್ನೋದು ಮಾಡ್ಬೇಕು ಅಂತ ಅಂದ್ರೆ ಇದು ಒಳ್ಳೆಯವ್ರ ಮನೆ, ಕೆಟ್ಟವ್ರ ಮನೆ, ಇಲ್ಲಿ ಬಡವ್ರ ಮನೆ ಅಂತ ಅನ್ಕೊಂಡು ಅವ್ರಿಗೆ ಏನು ಭೇದ ಭಾವನ ಇರಲ್ಲ. ಅವ್ರ ವಿಚಾರ ಅವ್ರಿಗೇನು ಕಳ್ಳತನ ಕಳ್ಳತನ ಮಾಡ್ಬೇಕು, ಅವ್ರ ಹೊಟ್ಟೆ ತುಂಬಿಸ್ಕೊಬೇಕು, ಜೀವನ ನಡೆಸ್ಬೇಕು. ಅವರು ನಮ್ಮಂತಾನೆ ಮನುಷ್ಯ ಇರ್ತಾರೆ, ಆದ್ರೂ ಕಳ್ಳತನ ಮಾಡ್ಕೊಂಡೆ ಜೀವನ ಮಾಡ್ಬೇಕು ಅಂತ ಅನ್ನೋದೊಂದು ಇರ್ತದೆ. ಯಾಕಂತಂದ್ರೆ ಬೆಳೆದ ಬಂದ ದಾರಿಗಳು ಆ ಥರ ಇರ್ತದೆ. ಮುಖ್ಯವಾಗಿ ಈ ಸಂಬಂಧವಾಗಿ ಅಪರಾಧವನ್ನ ತಡೆಯೋದಕ್ಕೆ ನಾವು ಏನೇನ್ ಮಾಡ್ಬೇಕು, ಸರಂಜಾಮು ಏನಾದ್ರು ಇಟ್ಟಿರ್ತೀರಿ ಅದನ್ನೆಲ್ಲ ನೀವು ಮಾಡ್ತೀವಿ. ಮುಖ್ಯವಾಗಿ ಆ ಮೂರೇ ವಿಧ ಇರೋದು. ಇನ್ನು ಅದ್ರ ಮೀರಿ ವಾಹನ ಅಂತ ಅಂದ್ರೆ ಎಲ್ಲಾ ತರದ ವಾಹನನೂ ಕೊಂಡೊಯ್ತು. ಮನೆ ಅಂತ ಅಂದ್ರೆ ಅದು ಎಲ್ಲಾ ತರದ ಮನೆಗಳು ಕೊಂಡೊಯ್ತವೆ. ಆಮೇಲೆ ಇನ್ನು ವಾಹನ ಇತ್ತು, ಇನ್ನು ಕಾರುಗಳತನ, ಇನ್ನು ನಮ್ಮ ಮೈ ಮೇಲೆ ಏನಾದ್ರು ಇತ್ತು ಅಂತ ಅಂದ್ರೆ ಇನ್ನು ಅದನ್ನ ಬಿಟ್ಟರೆ ಬೇರೆ ತರದ್ದು ಏನಿಲ್ಲ. ಅದನ್ನ ಹೇಗೆ ತಡೆಗಟ್ಟಬೇಕು ಅಂತ ಅನ್ನೋದ್ರ ಸಂಬಂಧವಾಗಿ ಈ ಸಂಬಂಧವಾಗಿ ನಾನು ಇದನ್ನ ಸ್ವಲ್ಪ ಹೇಳ್ಕೊಂಡು ಹೋಗ್ತೀನಿ. ನೀವು ಅದನ್ನೆಲ್ಲ ಸ್ವಲ್ಪ ಮಕ್ಕಳು ಮನಸ್ಸಲ್ಲಿ ಹಾಕೊಬೇಕು. ಕೊನೆಯಲ್ಲಿ ಇದೆಲ್ಲ ಕಾಂಟ್ರಾಕ್ಟ್ ಕೊಡ್ತೀವಿ. ಅಪರಾಧಗಳು ಬರೀ ಡಿಸೆಂಬರ್ ಅಲ್ಲಿ ಮಾತ್ರ ನಡೆಯಲ್ಲ, ಜನವರಿಯಿಂದ ನವೆಂಬರ್ ಮೂವತ್ತರ ತನಕ ನಡೀತಾನೆ ಇರ್ತವೆ. ಕೊನೆಯಲ್ಲಿ ನಾವಿದೊಂದನ್ನ ನಿಮ್ಗೆ ಕಾಳಜಿಯಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದಾಗಿ ಉದಾಹರಣೆಗೆ ಮಳೆದ ಮನೆಗಳತನ ತಡೆಗಟ್ಟುವ ಸಂಬಂಧ ಮುಂಜಾಗ್ರತಾ ಕ್ರಮಗಳನ್ನ ಇರಲ್ಲ, ಇಲ್ಲ ನಿಮ್ಮ ಮನೆ ಸಿ ಸಿ ಕ್ಯಾಮ್ರಾ ಇರಲ್ಲ, ಮತ್ತೊಂದು ಇರಲ್ಲ, ಏನೂ ಇರಲ್ಲ. ಈ ಸಂಬಂಧವಾಗಿ ಮನೆಗಳತನ ಸಂಬಂಧಪಟ್ಟಂಗೆ ಯಾರ್ದೋ ಒಬ್ರದ್ದು ಜಮೀನಿನಲ್ಲಿ ಮನೆ ಕಟ್ಕೊಂಡಿದ್ದೀರಾ ಇಂಡಿವಿಜುವಲ್ ಸಪರೇಟ್ ಆಗಿ ಮನೆ, ಆ ಮನೆಯಲ್ಲಿ ಕಳ್ತನ ಆಗದಾಗೆ ತಡಿಬೇಕು ಅಂದ್ರೆ ಏನೇನೆಲ್ಲ ಮಾಡ್ಬೇಕು ಹೇಳಿ. ನಮ್ಗೆ ನಾವು ಮದುವೆಗೆ ಹೋಗ್ತೀರಾ, ಒಂದೊಳ್ಳೆ ಟೂರ್ಗೆ ಹೋಗ್ಬಿಡ್ತೀರಾ ಹದಿನೈದು ದಿನ, ಏನ್ ಮಾಡ್ತೀರಾ ಅವಾಗ? ಏನ್ ಮಾಡ್ತೀರಾ? ಈಗ ಬೀಗ ಹೊಡೆದಾಕ್ಬಿಡ್ತೀನಿ ನಾನು, ಬಂದು ಸಿಂಪಲ್ ಸರಳ ಮಾಡ್ಬಿಡ್ತೀನಿ ನಾನು ಬಂದು.
ಇರ್ತದೆ. ಒಂದ್ ಐವತ್ತು ನೂರು ಗ್ರಾಮ್ ಚಿನ್ನ ಮಾಡ್ಸಿರ್ತಾರೆ ನಿಮ್ಮ ಅಪ್ಪ ಅಮ್ಮದಿರೆಲ್ಲ. ನಿಮ್ಗೊಂದು ಚಿನ್ನ ಸರ ಮಾಡ್ಸಿರ್ತಾರೆ, ಮೂಗ್ಬಟ್ಟು, ಓಲೆ, ಹಾಲು ಮುಳ್ಳೆಲ್ಲ ಮಾಡಿಸ್ಕೊಟ್ಟಿರ್ತಾರೆ ನಿಮ್ಗೆ. ನಿಮ್ಗೊಂದೊಂದು ಬ್ರಾಸ್ಲೆಟ್ ಮಾಡ್ಸಿರ್ತಾರೆ ಹುಡುಗರಿಗೆಲ್ಲರಿಗೂ, ಕೈಗೊಂದು ಚೈನು, ಕತ್ತಿಗೊಂದು ಚೈನ್ ಎಲ್ಲರಿಗೂ. ಈಗ ಏನ್ ಮಾಡ್ತೀರಾ? ಚಿನ್ನ ಗೋಲ್ಡೆಲ್ಲ ಇರ್ತದೆ. ಆ.